Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ಮುನ್ನೂರ ಮೂವತ್ತ ಮೂರು ರೂಪಾಯಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು ಮುನ್ನೂರ ಮೂವತ್ತು ರೂಪಾಯಿಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ದಯವಿಟ್ಟು ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಆಫರ್ ಮುಗಿದಾದ್ಮೇಲೆ ತುಂಬಾ ಜನ ಬಂದು ಕೇಳ್ತೀರಾ, ಮ್ಯಾಮ್ ಆಫರ್ ಮುಗ್ದೋಯ್ತಾ ಅಂತ. ಸೊ ಹಾಗಾಗಿ ಈ ಒಂದು ತಿಂಗಳು ಇಪ್ಪತ್ತೈದನೇ ತಾರೀಕುವರೆಗೂ ಈ ಒಂದು ಆಫರ್ ಇರುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋನಲ್ಲಿ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ನಿಮ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಜೀವನಕ್ಕೆ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಏಂಜಲ್ಸ್ ಅನ್ನೋದನ್ನ ಇಲ್ಲಿ ತಿಳ್ಕೊಬಹುದು ಅಂತ ಹೇಳ್ತಾ ಇವಾಗ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ಲೈಫ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಅಂತ. So let's begin. My God. So first message in the near future ಅಂತ ಬರ್ತಾ ಇದೆ, ಅಂಡ್ ಗೆಟ್ ಮೋರ್ ಇನ್ಫಾರ್ಮೇಶನ್ ಅಂತ ಬರ್ತಾ ಇದೆ, and I have helpful people, okay, and choose a new direction. So ಇಷ್ಟು ಗೈಡೆನ್ಸ್ ನಿಮ್ಗೆ ಏಂಜಲ್ಸ್ ಮುಖಾಂತರ ಸಿಕ್ಕಿದೆ. So I explain it now. Hey guys, so ಇವಾಗ ಏಂಜಲ್ಸ್ ಗೈಡೆನ್ಸ್ ಅಲ್ಲಿ ಫಸ್ಟ್ ಮೆಸೇಜ್ ಬಂದು ಇನ್ the near future ಅಂತ ಬರ್ತಾ ಇದೆ. So in the near future ಅಂತ ಬರ್ತಾ ಇದೆ ಅಂತ ಅಂದ್ರೆ, ಸೊ ನೀವು ತುಂಬಾ ಲಾಂಗ್ ಟೈಮ್ ಇಂದ ನಿಮ್ಮ ವಿಶಸ್ ಆಗಿರ್ಬೋದು, ನಿಮ್ಮ ಒಂದು ಡ್ರೀಮ್ಸ್ ಆಗಿರ್ಬೋದು, ನೀವೇನಾದ್ರೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರ ಅಥವಾ ತುಂಬಾ ವರ್ಷಗಳಿಂದ ಅನ್ಕೋತಾ ಇದ್ರ ಈ ಕೆಲಸ ಈ ವರ್ಷ ನೆರವೇರಬೇಕು ಅಥವಾ ಸಮಥಿಂಗ್ ಏನೋ ಒಂದು ವಿಶಸ್ ಇದೆ that is very big ಅಂತ ಅಂದ್ರೆ, ನಿಮ್ಮ ಮ್ಯಾರೇಜ್, ನಿಮ್ಮ ಜಾಬ್ ಅಥವಾ ಕರಿಯರ್ ವಿಚಾರದಲ್ಲಾಗಿರ್ಬೋದು ಅಥವಾ ಫೈನಾನ್ಷಿಯಲ್ ವಿಚಾರದಲ್ಲಾಗಿರ್ಬೋದು ಅಥವಾ something reconciliation, whatever it might be, ನಿಮ್ಮ ಸಿಚುಯೇಷನ್ಗೆ ಏಂಜಲ್ಸ್ ಹೇಳ್ತಿದ್ದಾರೆ in the near future. So ನೀವೇನ್ ಅನ್ಕೋತಾ ಇದ್ರ ನಿಮ್ಮ ಕನಸಿನಂತೆ ನಿಮ್ಮ ರಿಯಾಲಿಟಿನಲ್ಲಿ ಅದು ರಿಯಲ್ ಆಗ್ತಾ ಇದೆ. ಬಟ್ ಅದು ಯಾವಾಗ ಅಂತ ನೀವು ಕೇಳಿದ್ರೆ ಮುಂದೆ ಬರುವಂತಹ ಭವಿಷ್ಯದಲ್ಲಿ, in the near future. So in the near future in the sense like you know two years, three years, four years, five years. So ಏನು next year, two three years, four years ಆದ್ಮೇಲೆ ಏನ್ ಫ್ಯೂಚರ್ ಬರುತ್ತೆ ಅದು ಕಮಿಂಗ್ ಇಯರ್ ಅಲ್ಲೆಲ್ಲಾನು ಕೂಡ ನಿಮ್ಮ ಆಸೆಗಳಂತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಗಳಂತೆ ಡೆಫಿನೆಟ್ಲಿ ಅದು ಮ್ಯಾನಿಫೆಸ್ಟ್ ಆಗ್ತಾ ಇದೆ, ಮ್ಯಾನಿಫೆಸ್ಟ್ ಆಗತ್ತೆ, ಅದು ಡೆಫಿನೆಟ್ಲಿ ನೆರವೇರುತ್ತೆ ಅಂತ ಹೇಳ್ತಿದ್ದಾರೆ ಇನ್ the near future ಅಲ್ಲಿ. ಸೊ ಡೆಫಿನೆಟ್ಲಿ ನೀವು ಡ್ರೀಮ್ಸ್ ಮಾಡ್ಬೋದು. ಸೊ ಡ್ರೀಮ್ಸ್ ಮಾಡೋದು ದೊಡ್ಡದಲ್ಲ, ಅದೇ ರೀತಿ ಆಕ್ಷನ್ ತಗೊಳ್ಳೋದು really important. So for example, ನೀವೇನಾದ್ರೂ ಮ್ಯಾರೇಜ್ ಆಗ್ಬೇಕು ನನ್ನ ಪಾರ್ಟ್ನರ್ನ ಅಂತ ನೀವೇನಾದ್ರೂ ಅನ್ಕೋತಾ ಇದ್ರೆ ನಿಮ್ಮ ಪಾರ್ಟ್ನರ್ ಹತ್ರ ಮಾತಾಡೋದಾಗಿರ್ಬೋದು, ಅದ್ರ ಪ್ರಕಾರವಾಗಿ ಆಕ್ಷನ್ ತಗೊಳ್ಳೋದಾಗಿರ್ಬೋದು. ಸೊ ಇದೆಲ್ಲಾನು ಕೂಡ ನಿಮ್ಮ ಯೋಚನೆಗಳಂತೆ ಆಕ್ಷನ್ ತಗೊಳ್ಬೇಕು. ಅಂಡ್ ಅದ್ರ ತಕ್ಕ ಹಾಗೇನೆ ಒಂದು ನೀವು ಏಮ್ ಇಟ್ಕೊಂಡು ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಯಾವಾಗ ಒಂದು ಡಿವೈನ್ ಟೈಮಿಂಗ್ ಇರುತ್ತೆ, ಆ ಡಿವೈನ್ ಟೈಮಿಂಗ್ ಅಲ್ಲಿ ಎಲ್ಲಾನು ಕೂಡ ನೆರವೇರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ the near future ಅಲ್ಲಿ ನಿಮ್ಮೆಲ್ಲಾ ಆಸೆಗಳು ಮ್ಯಾನಿಫೆಸ್ಟ್ ಆಗ್ತಾ ಇದೆ, ನಿಮ್ಮೆಲ್ಲಾ ಆಸೆಗಳು ಈಡೇರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಆಸೆಗಳಿಗೆ, ಕನಸುಗಳಿಗೆ ಇಲ್ಲಿ ಯಾವತ್ತಿಗೂ ಕೊನೆ ಇಲ್ಲ, ಅದನ್ನ ಪಾಸಿಬಲ್ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇರುತ್ತೆ ಅಂತ ಹೇಳ್ತಾ ನಿಮ್ಮ ಒಂದು ಏಂಜಲ್ಸ್ ಹೇಳ್ತಿರೋ ಪ್ರಕಾರವಾಗಿ ಮುಂದೆ ಬರುವಂತಹ ಭವಿಷ್ಯಗಳಲ್ಲಿ ಎಲ್ಲವೂ ಕೂಡ ಡಿಸೈಡ್ ಆಗತ್ತೆ. Okay, so next get more information ಅಂತ ಬರ್ತಾ ಇದೆ. ಸೊ ಗೆಟ್ ಮೋರ್ ಇನ್ಫಾರ್ಮೇಶನ್ ಅಂತ ಅಂದ್ರೆ ಗೈಸ್ ನೋಡಿ, for first time like you know ನೀವು ತುಂಬಾ ವಿಚಾರಗಳನ್ನ ತುಂಬಾನೇ ತಲೆನಲ್ಲಿ ತುಂಬಿಕೊಂಡಿದ್ದೀರಾ, ಅಥವಾ ಸಮಥಿಂಗ್ ನೀವು ಯಾವ್ದ್ರ ಬಗ್ಗೆನೋ ತುಂಬಾ ವರ್ಕ್ ಮಾಡ್ತಾ ಇದ್ದೀರಾ, ಅಥವಾ ಸಮಥಿಂಗ್ ರಿಲೇಶನ್ಶಿಪ್ ನೀವು ಒಂದು ಹೊಸ ವ್ಯಕ್ತಿನ ಪರಿಚಯ ಮಾಡ್ಕೊಂಡು ಆ ಒಂದು ವ್ಯಕ್ತಿ ಬಗ್ಗೆ ಮೇ ಬಿ ನಿಮ್ಗೆ ಕನ್ಫ್ಯೂಷನ್ ಆಗ್ತಾ ಇರ್ಬೋದು, ಅಥವಾ ಸಮಥಿಂಗ್ ಅವ್ರ ಬಗ್ಗೆ ನಿಮ್ಗೆ ಇನ್ನೂ ಕ್ಲಾರಿಟಿ ಇಲ್ಲ, ಅಥವಾ ಸಮಥಿಂಗ್ ರಿಲೇಶನ್ಶಿಪ್ ಹೊರತುಪಡಿಸಿ ಕರಿಯರ್, ಬಿಸ್ನೆಸ್ ಅಥವಾ something you are thinking too much, but ನೀವು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ರೆ ಆ ಒಂದು ಯೋಚನೆಗಳ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಇನ್ನೂ ನಿಮ್ಮ ಒಂದು ಏಂಜಲ್ಸ್ ಹೇಳ್ತಿರೋ ಪ್ರಕಾರ ನಿಮ್ಗೆ ಇನ್ಫಾರ್ಮೇಶನ್ ಸಾಲದು, ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತು ಗೊತ್ತಾಗ್ಬೇಕಾಗಿದೆ. ಅಂಡ್ ತುಂಬಾ ನೀವು ಅನ್ಕೋತಾ ಇದ್ದೀರಾ ಆ, ನಾನೊಂದು ಪಾಂಡ್ ಅಲ್ಲಿ ಇದ್ದೀನಿ ಅಂತ, ಬಟ್ ನೀವೇನ್ ಅನ್ಕೋತಾ ಇದ್ರ ಅದು ಸಮುದ್ರದ ಆಳದವರೆಗೂ ಅದು ಇನ್ಫಾರ್ಮೇಶನ್ ನಿಮ್ಗೆ ಗೊತ್ತಾಗ್ಬೇಕಾಗಿದೆ. ಸೊ ಸಮಥಿಂಗ್ ಯಾವ್ದ್ರ ಬಗ್ಗೆನೋ ತುಂಬಾ ಯೋಚನೆ ಮಾಡ್ತಾ ಇದ್ರ ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಇನ್ನೂ ಬೇಕು, ಇನ್ಫಾರ್ಮೇಶನ್ ನಿಮಗ್ ಗೊತ್ತಿಲ್ದಿರೋದು ಸಾಲ್ದು ಅಂತ ಹೇಳ್ತಿದ್ದಾರೆ. ನೀವು ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, ಕರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, ಅಥವಾ ಫೈನಾನ್ಷಿಯಲ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, something marriage, person, love, reconciliation, whatever it might be, ನೀವೇನಾದ್ರೂ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ಅಂದ್ರೆ ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಇಲ್ಲ. ಇನ್ಫಾರ್ಮೇಶನ್ ನೀವ್ ಅನ್ಕೊಂಡಿದ್ರ ನನ್ಗೆಲ್ಲ ಗೊತ್ತಿದೆ ಅಂತ, ಬಟ್ ಇನ್ಫಾರ್ಮೇಶನ್ ನಿಮ್ಗೆ ಇನ್ನೂ ಗೊತ್ತಾಗ್ಬೇಕಾಗಿದೆ. So it is really very beyond ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇನ್ಫಾರ್ಮೇಶನ್ ನ ಕಲೆ ಹಾಕಿ ಇನ್ಫಾರ್ಮೇಶನ್ ನ ಇನ್ನೂ ಕಲೆಕ್ಟ್ ಮಾಡಿ, ಅವಾಗ ನಿಮಗೆ ಎಲ್ಲಾದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ನಾವು ನಿಮಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಬಟ್ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ನೀವು ಅನ್ಕೋತಾ ಇದ್ದೀರಾ. This is what angels are trying to tell you. Okay, so ನಾವು ಹೆಲ್ಪ್ಫುಲ್ ಪೀಪಲ್ ಅಂತ ಬರ್ತಾ ಇದೆ. ಸೊ ನಿಮಗೆ ಹೆಲ್ಪ್ ಮಾಡುವಂತ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತಲನೇ ಇದ್ದಾರೆ ಅಂತ ಹೇಳ್ಬೋದು. ಅಥವಾ ಸಮಥಿಂಗ್ ನೀವು ತುಂಬಾನೇ ಹೋರಾಟ ಮಾಡ್ತಾ ಇದ್ರ, ಅಥವಾ ಸಮಥಿಂಗ್ ನಿಮ್ಗೆ ಏನೋ ಒಂದು ಸಹಾಯ ಬೇಕಾಗಿದೆ, ಹೆಲ್ಪ್ ಬೇಕಾಗಿದೆ ಕೆಲವೊಂದು ವ್ಯಕ್ತಿಗಳಿಂದ, ಆ ಒಂದು ವ್ಯಕ್ತಿ ನಿಮ್ಗೆ ಹೆಲ್ಪ್ ಮಾಡ್ತಾರ, ಅಥವಾ ಸಮಥಿಂಗ್ ನಂಗೆ ಯಾರಾದ್ರೂ ಸಹಾಯಕ್ಕೆ ಬರ್ತಾರ, ಸಹಾಯಕ್ಕೆ ಆಗ್ತಾರ ಅಂತ ನೀವು ತುಂಬಾ ಅನ್ಕೋತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಸುತ್ತಮುತ್ತಲನೇ ತುಂಬಾ ಜನ ಅಮಾಯಕ ವ್ಯಕ್ತಿಗಳು ನಿಮಗೆ ಹೆಲ್ಪ್ ಮಾಡ್ಬೇಕು ಅಂತ ಇದ್ದಾರೆ, ಅವರ ಉದ್ದೇಶ ಒಳ್ಳೇದಿರ್ಬೋದು ಅಂತ ವ್ಯಕ್ತಿಗಳು ಯಾರ್ಯಾರು ಅಂತ ನೀವು ತುಂಬಾ ಬೇಗ ಪತ್ತೆ ಮಾಡಿದ್ರೆ ಡೆಫಿನೆಟ್ಲಿ ನೀವು ಮಾಡುವಂತ ಕೆಲಸಗಳಲ್ಲಿ ಆ ಒಂದು ವ್ಯಕ್ತಿಗಳೆಲ್ಲ ನಿಮ್ಗೆ ಸಾಥ್ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ. So definitely this person is Like you know angels are trying to tell you, ನಿಮ್ಗೆ ನಿಮ್ಮ ಸಹಾಯಕ್ಕೆ ಬರುವಂತ ಕೆಲವೊಂದು ವ್ಯಕ್ತಿಗಳು ನಿಮ್ಗೆ ಆಗ್ತಾರೆ, ಅಂತ ವ್ಯಕ್ತಿಗಳು ನಿಮ್ಮಲ್ಲಿ ಇದ್ದಾರೆ, ಅಂತ ವ್ಯಕ್ತಿಗಳನ್ನ ನೀವು ಆದಷ್ಟು ಬೇಗ ತಿಳ್ಕೊಳ್ಳಿ, ಅವ್ರು ಯಾರ್ಯಾರು ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ನೀವು ತುಂಬಾನೇ ವರ್ಕ್ ಮಾಡ್ಬೇಕು ಅಂತಂದ್ರೆ ಗ್ರೂಪ್ ಅಲ್ಲಿ ವರ್ಕ್ ಮಾಡಿ. ಸೊ ಬೇರೆಯವರ ಒಪಿನಿಯನ್ ತಗೊಳ್ಳಿ, ಬೇರೆಯವರ ಒಂದು ಸಜೆಷನ್ಸ್ ತಗೊಳ್ಳಿ, ಡೆಫಿನೆಟ್ಲಿ ನೀವು ನಿಮ್ಮ ಜೀವನದಲ್ಲಿ ಗ್ರೋ ಆಗ್ತೀರಾ ಅಂತ ಹೇಳ್ಬೋದು. Okay, so last and final guidance ಬಂದು ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಬರ್ತಾ ಇದೆ. ಸೊ ಮೇ ಬಿ ಈ ಡೈರೆಕ್ಷನ್ ಅಲ್ಲಿ ನೀವೇನ್ ಯೋಚನೆ ಮಾಡ್ತಾ ಇದ್ರ ಅಥವಾ ನೀವು ಯಾವ ಡೈರೆಕ್ಷನ್ ಅಲ್ಲಿ ನಿಮ್ಮ ಲೈಫ್ ಅಲ್ಲಿ ಹೋಗ್ತಾ ಇದ್ದೀರಾ, ಅದ್ರಲ್ಲಿ ತುಂಬಾನೇ ನೀವು ಅನ್ಕೊಂಡಿದ್ದಕ್ಕಿಂತ ನಿಮಗ್ ಅನ್ಸ್ತಾ ಇದೆ ಈ ದಾರಿನಲ್ಲಿ ನಾನು ಹೋದ್ರೆ ನಾನು ಚೆನ್ನಾಗಿರ್ತೀನಿ, ನಾನು ಖುಷಿಯಾಗಿರ್ತೀನಿ ಅಂತ. But God has a different plan to you ಅಂತ ಹೇಳ್ಬೋದು. ಸೊ ದೇವರು ನೀವು ಅನ್ಕೊಂಡಿದ್ದೆಲ್ಲ ತಪ್ಪಿಸ್ತಾ ಇದ್ದಾನೆ ಅಥವಾ ದೇವರು ನಿಮ್ಮನ್ನ ಕಾಡಿಸ್ತಾ ಇದ್ದಾನೆ ಅಂತ ಅಂದ್ರೆ ಅದು ಕಷ್ಟ ಕೊಡ್ತಾ ಇದ್ದಾನೆ ಅಂತಲ್ಲ, ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಅಥವಾ ಸಮಥಿಂಗ್ ಬ್ರೇಕಪ್, ನಿಮ್ಗೆ ಡಿಸಪಾಯಿಂಟ್ಮೆಂಟ್, ಲೈಕ್ ರಿಜೆಕ್ಷನ್ ನಿಮ್ಗೆ ಆಗ್ತಾ ಇದೆ ಅಂತ ಅಂದ್ರೆ that is in protection from the universe and the divine timing ಅಂತ ಹೇಳ್ಬೋದು. ನೀವು ಅನ್ಕೋತಾ ಇದ್ರ ನನ್ಗಿಂತ ವ್ಯಕ್ತಿ ಸಿಗಬೇಕು, ಇಂಥವ್ರ ಜೊತೆಗೆ ನನ್ ಮದ್ವೆ ಯಾಕಾಗಿಲ್ಲ, ಅಥವಾ ಸಮಥಿಂಗ್ ನನ್ಗೆ ಈಗ ಈ ಕೆಲಸ ಯಾಕೆ ಸಿಗ್ತಾ ಇಲ್ಲ, ಅಥವಾ ನನ್ಗೆ ಯಾಕೆ ಈ ತರ ಜಾಗಕ್ಕೆ ಹೋಗಕ್ ಆಗ್ತಾ ಇಲ್ಲ, ಸೊ ಸಮಥಿಂಗ್ ನಿಮ್ಮ ಅನ್ಕೊಂಡಿದ್ ಪ್ಲಾನ್ಸ್ ಎಲ್ಲ ಉಲ್ಟಾ ಹೊಡಿತಾ ಇದೆ ಅಂತ ಅಂದ್ರೆ that is not an rejection, ಅಥವಾ ನಾನು ಅನ್ಕೊಂಡಿದ್ ಯಾವ್ದು ಆಗಲ್ಲ ಅಂತಲ್ಲ, that is protection. So ಹಾಗಾಗಿ ನೀವೇನ್ ದಾರಿನಲ್ಲಿ ಹೋಗ್ತಾ ಇದ್ರೆ ನಿಮಗ್ ಅನ್ಸೋದು ಈ ಕ್ಷಣಕ್ಕೆ ನಾನು ಈ ದಾರಿನಲ್ಲಿ ಹೋದ್ರೆ ನಾನು ಚೆನ್ನಾಗಿರ್ತೀನಿ ಅಂತ, ಬಟ್ ನೋ. ಸೊ ದೇವ್ರು ಹೇಳ್ತಿದ್ದಾರೆ ನಿನ್ನ ಡೈರೆಕ್ಷನ್ ಆದಷ್ಟು ಬೇಗ ನೀನು ಚೇಂಜ್ ಮಾಡ್ಕೊಂಡ್ರೆ ನಿನ್ನ ಜೀವನದಲ್ಲಿ ಮುಂದೆ ಆಗ್ಬೇಕಾಗಿರುವಂತ ಕೆಲವೊಂದು ಅನಾಹುತಗಳೆಲ್ಲ ತಪ್ಪುತ್ತೆ ಅಂತ. ಸೊ ಹಾಗಾಗಿ ನೀವೇನಾದ್ರೂ ಒಂದು ರಾಂಗ್ ರೂಟ್ ಹೋಗುವಂತ ಬಸ್ಸಲ್ಲಿ ನೀವೇನಾದ್ರೂ ಹತ್ತು ಬಿಟ್ರೆ ಆ ಡೆಸ್ಟಿನೇಷನ್ ಬೇರೆ ಕಡೆ ಹೋಗೋದ್ರ ಮುಂಚೆ ನೀವು ಇಳ್ಕೋಬೇಕಾಗುತ್ತೆ. ಸೊ ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವೊಂದು ತಪ್ಪೆ ಹೆಜ್ಜೆ ಇಡ್ತೀರಾ ಅಂದ್ರೆ ನಿಮ್ಮ ಜೀವನ ಎಲ್ಲ ತಪ್ಪೆ ಹೆಜ್ಜೆನೇ ಆಗತ್ತೆ. ಸೊ ಹಾಗಾಗಿ ದೇವ್ರು ಹೇಳ್ತಿದ್ದಾರೆ, ಏಂಜಲ್ಸ್ ಹೇಳ್ತಿದ್ದಾರೆ, ಅಥವಾ ನೀವು ನಂಬುವಂತ ದೇವ್ರು ಹೇಳ್ತಿದ್ದಾರೆ, ಈ ಡೈರೆಕ್ಷನ್ ನಿಂದಲ್ಲ, ನಿಂದು ಡೈರೆಕ್ಷನ್ ತುಂಬಾನೇ ಬೇರೆ ಕಡೆ ಇದೆ, ಆ ಒಂದು ಡೈರೆಕ್ಷನ್ಗೆ ನೀನು ಹೋಗು ಅಂತ ಹೇಳ್ತಿದ್ದಾರೆ. Choose a new direction. ಈ ಡೈರೆಕ್ಷನ್ ನಿಮ್ ಜೀವನದಲ್ಲಿ ಹೋಗ್ಬೇಡಿ, ಇನ್ನೊಂದು ಡೈರೆಕ್ಷನ್ ಆ ಡೈರೆಕ್ಷನ್ ನೀವು ಹೋಗಿ ಅದೆಲ್ಲಾನು ಕೂಡ ನೀವು ಪ್ಲಾನ್ ಮಾಡಿದ್ರೆ ಅದಾಗ ಅದೇ ನಿಮ್ಮ ಡೆಸ್ಟಿನಿ ಅಲ್ಲಿಗೆ ಹೇಳ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.